ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, SA-2 exam ಅಂದರೆ ಸಂಕಲನಾತ್ಮಕ ಪರೀಕ್ಷೆ ಈಗ ಆಲ್ರೆಡಿ ಬಂತು. 12ನೇ ತಾರೀಕಿಂದ SA-2 ಎಕ್ಸಾಮ್ನ ಶುರು ಮಾಡಲಾಗ್ತದೆ. ಹಾಗಾಗಿ SA-2 exam ಯಾವ ರೀತಿ ಇರುತ್ತೆ, ಕನ್ನಡ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸಂಪೂರ್ಣ ವಿಡಿಯೋದಲ್ಲಿ ತೋರಿಸಲಾಗಿದೆ. ಈ ಒಂದು ಸಂಪೂರ್ಣ ವಿಡಿಯೋದಲ್ಲಿ ಉತ್ತರ ಪತ್ರಿಕೆ ಹಾಗೂ ಮಾದರಿ ವಿಷಯದ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಪತ್ರಿಕೆ ಎರಡೂ ಇದೆ. ಆ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಒಂದನೇದು ಪ್ರಶ್ನೆ 1, ಈ ಕೆಳಗಿನ ಪ್ರಶ್ನೆ ಆವರಣದಲ್ಲಿ ಸೂಚಿಸಿರುವಂತೆ ಬರೆಯಿರಿ. ನೀನು ಏನು ಮಾಡುತ್ತೀಯ? ಈ ವಾಕ್ಯದಲ್ಲಿನ ಸರ್ವನಾಮ ಪದ ಗುರುತಿಸಿ. ಅದಕ್ಕೆ ಉತ್ತರ ಇಲ್ಲಿ ಇದೆ, ನೋಡ್ಬೋದು. ಆ ಪ್ರಶ್ನೆ 1ಕ್ಕೆ ಉತ್ತರ ನೀನು, ನೀನು ಅನ್ನೋದಕ್ಕೆ ಇದಕ್ಕೆ ಉತ್ತರ ಇದೆ. ಈ ವಾಕ್ಯದಲ್ಲಿ ಸರ್ವನಾಮ ಪದ ಗುರುತಿಸಿ ಅಂದ್ರೆ ನೀನು ಅನ್ನೋದನ್ನ ನೀವು ಬರಿಬೇಕಾಗತ್ತೆ. ಇನ್ನು ನಮ್ಮ ತರಗತಿಯಲ್ಲಿ 60 ಹುಡುಗ ಇದ್ದಾನೆ. ನಮ್ಮ ತರಗತಿಯಲ್ಲಿ 60 ಹುಡುಗ ಇದ್ದಾನೆ ಅಂದ್ರೆ ಹುಡುಗರು ಇದ್ದಾರೆ ಅನ್ನೋದಕ್ಕೆ ನೀವು ಸರಿಯಾದ ಉತ್ತರ ಬರಿಬೇಕಾಗತ್ತೆ. ಕೂತು ಉಣ್ಣೋವನಿಗೆ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂದಿದ್ದಾರೆ. ಕೂತು ಉಣ್ಣೋವನಿಗೆ ಗಾದೆ ಮಾತು ಅಂದ್ರೆ ಕುಡಿಕೆ ಉಣ್ಣ ಸಾಲದು, ಈ ರೀತಿ ಬರಿಬೇಕು. ಇನ್ನು ನಾಲ್ಕನೇದು ಮಹಾತ್ಮ, ಈ ಪದವನ್ನು ಬಿಡಿಸಿ. ಮಹಾತ್ಮ ಅಂದ್ರೆ ಮಹ ಪ್ಲಸ್ ಆತ್ಮ, ಮಹಾತ್ಮ. ಇನ್ನು ಸಹಕಾರ ಈ ಪದದ ಅಕ್ಷರಗಳನ್ನು ಬಿಡಿಸಿ ಬರೀರಿ. ಪ್ರತಿಯೊಂದು ಉತ್ತರ ಪತ್ರಿಕೆನೂ ಡೀಟೇಲ್ ಆಗಿ ನೆಕ್ಸ್ಟ್ ಆ ವಿಡಿಯೋ ಅದನ್ನು ತೋರಿಸ್ತೀನಿ. ಈಗ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಮೊದಲನೇದಾಗಿ ಸಹಕಾರ ಈ ಪದದ ಅಕ್ಷರಗಳನ್ನು ಬಿಡಿಸಿ ಬರೀರಿ. ಬೇರೂರು ಈ ನುಡಿಗಟ್ಟಿನ ಅರ್ಥ ಬರೀರಿ. ಮನೆಗೆ ಈ ಪದದ ವಿಭಕ್ತಿ ಪ್ರತ್ಯಯ ಹೆಸರಿಸಿ. ಶತಮಾನ ಈ ಪದದ ಬಳಸಿ ಸ್ವಂತ ವಾಕ್ಯದಲ್ಲಿ ಬರೀರಿ. ಇನ್ನು ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬೀಜ ಪ್ರಸರಣ ಯಾವುದರ ಮೂಲಕ ನಡೆಯುತ್ತದೆ? ಹಿಲ್ಡನ್ ಹೆಡ್ ಚಳವಳಿಯಲ್ಲಿ ಸ್ಮಾರಕ ಯಾವುದು? ಹಡೆದವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ. ಮುಕ್ತಾಯಕರ ಅಂಕಿತ ನಾಮವನ್ನು ಹೆಸರಿಸಿ. ಈ ಪದ್ಯವನ್ನು ಪೂರ್ಣಗೊಳಿಸಿ. ಇನ್ನು ನಾಲ್ಕನೇದು ಪ್ರಶ್ನೆ 4ರಲ್ಲಿ ಈ ಕೆಳಗಿನ ಮಾತು ಯಾರು ಯಾರಿಗೆ ಹೇಳಿದರೂ ಬರೀರಿ. ಯಾವುದಾದರೊಂದು ಹಾಡ್ಗತೆ ಹೇಳು. ಮುಂಚೆ ಸಸಿಗಳನ್ನು ಕೀಳೋಣ. ಪ್ರಶ್ನೆ 5, ಕವಿ ಶ್ರೀ ಪಂಚೆ ಮಂಗೇಶರ ಜನನ ಕಾವ್ಯನಾಮ ಮತ್ತು ಅವರ ಕೃತಿಗಳನ್ನು ಬರೀರಿ. ಪ್ರಶ್ನೆ 6, ಈ ಕೆಳಗಿನ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಸೀನಿಯರ್ ಸೆಟ್ರ ವೇಷ ಹೇಗಿತ್ತು? ಈಗ ಪ್ರಶ್ನೆ 6ರಲ್ಲಿ 6 ಕ್ವಶನ್ ಇದ್ದಾವೆ. ಇನ್ನು ಪ್ರಶ್ನೆ 7ರಲ್ಲಿ 2 ಕ್ವಶನ್ ಇದ್ದಾವೆ. ಇದಕ್ಕೆ ನಾನು ಸಂಪೂರ್ಣವಾಗಿ ಇಲ್ಲಿ ಒಂದು ಉತ್ತರ ಪತ್ರಿಕೆಯನ್ನು ಕೂಡ ತೋರಿಸ್ಬಿಡ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಉತ್ತರ ಪತ್ರಿಕೆಯಲ್ಲಿ ಮೊದಲನೇದಾಗಿ ನೀನು, ಎರಡನೇದು ಹುಡುಗರು ಇದ್ದಾರೆ, ಕುಡಿಕೆ ಉಣ್ಣೋಸ ಮೂರನೇದು ಮಹಾ ಪ್ಲಸ್ ಆತ್ಮ ಮಹಾತ್ಮ, ನಾಲ್ಕನೇದು ಸ ಪ್ಲಸ್ ಅ ಅಕ್ಷರ ಸ್ಥಿರವಾಗೋದು ಆರನೇದು, ಏಳನೇದು ಚತುರ್ಥಿ ಮಕ್ಕಳ ಆಲೋಚನೆಗೆ ಅನುಸಾರ ಎಂಟನೇದು. ಇನ್ನು ಪ್ರಶ್ನೆ 2ರಲ್ಲಿ ಕೀಟ, ವಾಯು, ನೀರು ಮೊದಲಾದವುಗಳ ಮೂಲಕ ಬೀಜ ಪ್ರಸರಣ ನಡೆಯುತ್ತದೆ. ಎರಡನೇದು ಲಿಬರ್ಟಿ ಓಕ್ ಮರವಾಗಿವೆ. ಮೂರನೇದು ಹಚ್ಚ ಕೆಂಪು ಮತ್ತು ಹಸಿರು ಶೀರಿನ ಬಳೆ. ನಾಲ್ಕನೇ ಅಜಗಣ್ಣ. ಇನ್ನು ಪ್ರಶ್ನೆ 3ರಲ್ಲಿ ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ ಮಿಂಚಾಡು ಹೊರಡು ಗಿನಿ ಕಾಣೋ ಬಳೆಗಾರ ಅಲ್ಲುವುದೇ ನನ್ನ ತವರೂರು ಮುತ್ತೇದ ಎಲೆಯನ್ನೇ ತೋರು ಬಾರೆ ತವರೂರು, ಈ ಪದ್ಯವನ್ನು ಪೂರ್ಣಗೊಳಿಸಲಾಗಿದೆ. ಇನ್ನು ಪ್ರಶ್ನೆ 4ರಲ್ಲಿ ಈ ಮಾತನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಯಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಹುಡುಗರು ಪುಟ್ಟಜ್ಜಿಗೆ ಹೇಳಿದರು. ಈ ರೀತಿ ನಾನು ಸಂಪೂರ್ಣ ಪ್ರಶ್ನೆ ಉತ್ತರಗಳನ್ನು, ಪ್ರಶ್ನೆ ಇದನ್ನು ನೀವು ಪ್ರಶ್ನೆಗಳನ್ನು ಬರ್ಕೊಳ್ಳಿ, ನೀವು ಪ್ರಶ್ನೆ ಹಾಗೂ ಉತ್ತರನ ಎರಡೂ ಕೂಡ ಬರ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಪ್ರಶ್ನೆ 6ರಲ್ಲಿ ಈ ಉತ್ತರಗಳು, ಇನ್ನು ಪ್ರಶ್ನೆ 4, 5, 6 ಇಲ್ಲಿದ್ದಾವೆ ಉತ್ತರಗಳು. ಪ್ರಶ್ನೆ 8ರೊಳಗೆ ಈ ಉತ್ತರ. ಪ್ರಶ್ನೆ 8ರೊಳಗೆ ಎರಡನೇದು, ಕೆಳಗೆ ಕೊಟ್ಟಿರೋ ಅಂಶವನ್ನು ಗಮನಿಸಿ ಅಂಕ ನೀಡಿ. ಸ್ಥಳೀಯ ತಾರೀಕು ಅರ್ಧ ಅಂಕ ಇದೆ, ಹಿಂದ ಅರ್ಧ ಅಂಕ, ಗೇಗೆ ಅರ್ಧ ಅಂಕ, ವಿಷಯ ಅರ್ಧ ಅಂಕ, ವಿವರ ಒಂದು ಅಂಕ, ಮುಕ್ತಾಯ ಅರ್ಧ ಅಂಕ, ಸಹಿ ಅರ್ಧ ಅಂಕ. ಅಂದರೆ ನೀವು ಒಂದು ಪತ್ರನ ಬರೀಬೇಕು. ನಿಮ್ಮ 8ನೇ ತರಗತಿ ಹಿಂದೆ, ಸಾರಿ 7ನೇ ತರಗತಿ ಪಾಠದ ಹಿಂದೆ ಒಂದು ಪತ್ರ ಇದೆ. ಆ ರೀತಿ ಪತ್ರಗಳನ್ನು ಬರೆಯೋದನ್ನು ನೀವು ಕೂಡ ನೋಡ್ಕೋಬೋದು. ನಾನು ಎಷ್ಟೊಂದು ವಿಡಿಯೋಗಳಲ್ಲಿ ಕೂಡ ಪತ್ರ ವಿಡಿಯೋ ಮಾಡಿದ್ದೀನಿ, ಆ ಪತ್ರನೂ ಕೂಡ ನೋಡ್ಕೋಬೋದು ಅಂತ ಹೇಳ್ತಾ, ಈ ಒಂದು 7ನೇ ತರಗತಿ ವಿಷಯ ಕನ್ನಡ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.